ತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಸ್ತುವಾಗಂ ಸಸ್ತನೋಭಿಃ ಯಶೇಮ ದೇವಹಿತೈಯಧಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾ ಸ್ವಸ್ತಿ ನಃ ಪೂಷಾ ವಿಶ್ವ.
ಕೂರ್ಮನೆಂಬ ಹೆಸರ ಧರಿಸಿದೆ, ಜಗತಿಯನ್ನು ತರಲು ವರಾಹ ಮೂರ್ತಿಯನಿಸಿದೆ, ಮಗುವಿಗಾಗಿ ಘೋರಾಕೃತಿ
ಅನುಬಂಧ ಚತುಷ್ಟಯ ಸಿದ್ಧವಾಗಿರೋದಿಲ್ವೋ ಅದರಲ್ಲಿ ಅನಾರಂಭಣೀಯ, ಅದು ಆ ಗ್ರಂಥ ಅನಾರಂಭಣೀಯವಾಗುತ್ತೆ. ಅದಕ್ಕೋಸ್ಕರ ಅನಾರಂಭಣೀಯ ಅಂತ ಸಾಧನೆ ಮಾಡೋದಕ್ಕೋಸ್ಕರ ಅನುಮಾನ ಪ್ರಯೋಗವನ್ನು ಮಾಡಿ ಮಧ್ವಾಚಾರ್ಯರು ತೋರಿಸ್ತಾ ಇದ್ದಾರೆ. ವಿಮತಂ ಅನಾರಂಭಣೀಯ
ಸಾಧನೆ ಮಾಡಲಿಕ್ಕೋಸ್ಕರ.
ಅನಾರಂಭಣೀಯ ಅಂತ ಸಾಧನೆ ಮಾಡೋದಕ್ಕೋಸ್ಕರ ಶಾಸ್ತ್ರ, ಒಂದು ವೇಳೆ ಶಾಸ್ತ್ರಗಳ ತಾತ್ಪರ್ಯ ಐಕ್ಯದಲ್ಲಿದೆ ಅಂತಾದರೆ
ಭಾವತಃ ಅವರು ಪರಮಾತ್ಮನ್ನೇ ಧ್ಯಾನ ಮಾಡ್ತಾ ಇರ್ತಾರೆ, ಪರಮಾತ್ಮನ್ನೇ ಧ್ಯಾನಿಸ್ತಾ ಇರ್ತಾರೆ. ಹಾಗೆ ಅದಕ್ಕೆ ಅವರು ಅವ್ರ ಜೊತೆಗೆ ಇನ್ನೂ ಮಾನುಷೇಸ್ತು.
So Narasimha was very balishta, but that's why they called as Dondopanta. After borning
ನಮಗೆ ಶಿವಕುಮಾರಣ್ಣ ಇವರೆಲ್ಲ ಬಂದು ಪಾಠ ಮಾಡಕ್ ಶುರು ಮಾಡಿದ್ರು. ಅವಾಗಿಂದ ಗಣಿತ ಅಂತ ಹೇಳಿದ್ರೆ ಇರೋ ಬರೋ ಪಾಠ ಬಿಟ್ಬಿಟ್ಟು ಗಣಿತಕ್ಕೆ ಬಂದು ಕುತ್ಕೊಳ್ತೀವಿ. ಆ ಥರ ಗಣಿತ ಅನ್ನೋದನ್ನ ಆಟದ ರೀತಿಯಲ್ಲಿ ತಗೊಂಡ್ರೆ ತುಂಬಾ ಅಂದ್ರೆ ತುಂಬಾ ಕುತೂಹಲ ಬರುತ್ತೆ. ಆ ರೀತಿಯಿಂದ ಇವತ್ತು ನಾನು ಒಂದು ಮೂರ್ನಾಲ್ಕು ಪ್ರಶ್ನೆಗಳನ್ನ ಆಟದ ರೀತಿಯಲ್ಲಿ ಎಲ್ಲರಿಗೂ ಕೂಡ ತೋರ್ಸಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಪ್ರಶ್ನೆ ಏನಂತ ಹೇಳಿದ್ರೆ, ಯಾರು ಬೇಕಾದ್ರೂ ಇದಕ್ಕೆ ಉತ್ತರ ಕೊಡ್ಬೋದು. ತುಂಬಾ ಸುಲಭವಾದ ಪ್ರಶ್ನೆ, ಆದ್ರೆ ತುಂಬಾ ಬುದ್ಧಿನ ಉಪಯೋಗಿಸ್ಬೇಕಂತದ್ದು. 16? ಇದನ್ನ ಉಲ್ಟಾ ಮಾಡಿದ್ರೆ ಏನಾಗುತ್ತೆ?
61.
ಇದೆರಡನ್ನ ಆಡ್ ಮಾಡಿದ್ರೆ ಏನಾಗುತ್ತೆ?
77.
ಇನ್ನೊಬ್ರ ನಂಬರ್ ಹೇಳಿ. 2 ಡಿಜಿಟ್, 3 ಡಿಜಿಟ್ ಹೇಳಿ ಆಮೇಲೆ.
18.
18. ಇದನ್ನ ಉಲ್ಟಾ ಮಾಡಿದ್ರೆ?
81.
ಇದನ್ನ ಒಟ್ಟಿಗೆ ಸೇರಿಸಿದ್ರೆ?
99.
ಮತ್ತೆ ಇನ್ನೊಬ್ಬರು ಯಾರೋ ನಂಬರ್ ಹೇಳಿ.
84.
ಇದನ್ನ ಒಟ್ಟಿಗೆ ಸೇರಿಸಿ 48.
48.
ಒಟ್ಟಿಗೆ ಸೇರಿಸಿದ್ರೆ ಏನಾಗುತ್ತೆ? 133.
132.
132. ಇನ್ನೊಂದು ಹೇಳಿ ಯಾರಾದರೂ, ಇನ್ನೊಂದು ನಂಬರ್. ಆದಷ್ಟು ಚಿಕ್ಕ ಚಿಕ್ಕದು ಹೇಳಿ, ಅವಾಗ ನಿಮ್ಗೆ ಗೊತ್ತಾಗ್ತಲ್ಲ ಏನು ನಡೀತಿದೆ ಅಂತ.
99.
99. ಉತ್ತರ ಗೊತ್ತಾಗಲ್ಲ, ಚಿಕ್ಕ ಚಿಕ್ಕದು ಹೇಳಿ, ನಿಮ್ಗೆ ಉತ್ತರ ಗೊತ್ತಾಗುತ್ತೆ ಅವಾಗ. ಹಾಂ, 19.
15. 91.
91. ಒಟ್ಟಿಗೆ ಸೇರಿಸಿದ್ರೆ
ಇಲ್ಲ ಇಲ್ಲ, 10, 101.
110 ಅಲ್ವಾ? ಇನ್ನೊಂದು ಕೊನೆ ನಂಬರ್ ಹೇಳಿ ಯಾರಾದ್ರು.
15.
ಹಾಂ, 20.
0 2.
ಈ ಇಷ್ಟಲ್ಲಾದ್ರೆ ನಿಮ್ಗೆ ಸಾಮಾನ್ಯ ಏನಾದರೂ ಕಾಣಿಸ್ತಿದ್ಯಾ? ಏನಾದ್ರು? ಹಾಂ.
ಮೂರು ಹೆಸರಿದೆ. ಒಂದು ಕಂಡಕ್ಷನ್, ಕನ್ವೆಕ್ಷನ್ ಮತ್ತು ರೇಡಿಯೇಷನ್ ಅಂತ ಕರೀತಾರೆ. ಏನು ಕಂಡಕ್ಷನ್ ಅಂತ ಹೇಳಿದ್ರೆ ಅಲ್ಲಿ ಏನು ಜಾಸ್ತಿ ಇದು ಸಾಲಿಡ್ ಪದಾರ್ಥಗಳಲ್ಲಿ ಆಗತ್ತೆ. ಏನಂದರೆ ಇಲ್ಲಿ ನಾವು ಅದಕ್ಕೆ ನಾವು ಕಾವು ಕೊಟ್ಟಾಗ ಅಲ್ಲಿದ್ದಿದ್ದ ಮಾಲಿಕ್ಯೂಲ್ಸ್ ಎಲ್ಲ ಒಂದೊಂದೇ ಬಿಸಿಯಾಗಿ ಅದು ತುಂಬ ಹತ್ತಿರ ಇರುತ್ತೆ. ಏನು ಅದರಿಂದ ಅಲ್ಲೇ ಆ ಮಾಲಿಕ್ಯೂಲ್ಸ್ ವೈಬ್ರೇಟ್ ಆಗಿ ಬೇರೆ ಬೇರೆದಕ್ಕೆ ಏನು ಹಂಚ್ತಾ ಹೋಗುತ್ತೆ ಆ ಹೀಟನ್ನು. ಅದರಿಂದ ಅದಷ್ಟು ಹೀಟ್ ಆಗುತ್ತೆ. ಉದಾಹರಣೆಗೆ ನಾವು ಇದಕ್ಕೆ ಏನು ಐರನ್ ಅಂತ ತೊಗೊಬೋದು. ಒಂದು ಬಟ್ಟೆನ ಐರನ್ ಮಾಡ್ಬೇಕಾದ್ರೆ ಆ ಐರನಿಂದ ನೀವು ಒಂದೊಂದೇ ಭಾಗ ಮಾಡ್ತಾ ಹೋದಾಗ ಅಲ್ಲಿದ್ದಿದ್ದು ಒಂದೊಂದು ಮಾಲಿಕ್ಯೂಲ್ಸು ಏನು ಬಿಸಿಯಾಗಿ ಅದು ವೈಬ್ರೇಟ್ ಆಗಿ ಪಕ್ಕದಕ್ಕೂ ಎಲ್ಲ ಏನು ಅದನ್ನು ಅಂಟಿಸ್ತಾ ಹೋಗುತ್ತೆ. ಅದನ್ನು ಕಂಡಕ್ಷನ್ ಅಂತ ಕರೀತಾರೆ. ಕನ್ವೆಕ್ಷನ್ ಅಂತ ಹೇಳಿದ್ರೆ ಇದು ಜಾಸ್ತಿ ನೀರು ಮತ್ತು ಗಾಳಿಯಲ್ಲಾಗೋದು. ಉದಾಹರಣೆಗೆ ಇವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ನೀವು ಇಟ್ಟಿದ್ರೆ ಆ ಕೆಳಗಡೆಯಿಂದ ಬಿಸಿಯಾಗಿ ಆಗಿ ಆಗಿ ಅದು ಕೆಳಗಡೆ ಇದ್ದಿದ್ದ ಏನು ನೀರಲ್ಲಿ ಕೆಳಗಡೆ ಯಾವ್ದ್ಯಾವ್ದು ಬಿಸಿ ಮಾಲಿಕ್ಯೂಲ್ಸ್ ಬಿಸಿಯಾಗಿರುತ್ತೋ ಅದೆಲ್ಲ ಏನು ಭಾರ ಕಡಿಮೆ ಆಗಿ ಮೇಲೆ ಬರುತ್ತೆ. ಮತ್ತು ಯಾವ್ದ್ಯಾವ್ದು ಏನು ತಣ್ಣಗಿರುತ್ತೋ ಆ ಮಾಲಿಕ್ಯೂಲ್ಸ್ ಎಲ್ಲ ಮತ್ತೆ ಕೆಳಗಡೆ ಬರುತ್ತೆ. ಇದನ್ನು ಏನು ಕನ್ವೆಕ್ಷನ್ ಅಂತ ಕರೀತಾರೆ. ಮತ್ತು ರೇಡಿಯೇಷನ್ ಅಂತಂದರೆ ನಮಗೆ ಗಾಳಿಯಲ್ಲಿ ಸಿಗೋದು. ಅಂದರೆ ಇವಾಗ ಅದು ನಮಗೆ ಬೆಂಕಿಯನ್ನು ಹತ್ತಿಸಿದಾಗ ನಮ್ಮ ಹೆಂಗೆ ಕಾವು ಅಂತ ಇರ್ತೀವಿ, ಗಾಳಿಯಿಂದ ನಮಗೆ ಅದು ಸಿಗ್ತಾ ಇರುತ್ತೆ. ಅದಕ್ಕೆ ಯಾವುದೇ ಒಂದು ಪದಾರ್ಥನೂ ಬೇಕಾಗಿರಲ್ಲ ಬೇರೆದಕ್ಕೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ.
ಅದೇ ಥರ ಹೆಂಗೆ ನಾವೊಂದು ಬೆಂಕಿ
ಕೂಡ ಎಷ್ಟೋ ಘಟನೆಗಳು ಆಗಿದೆ. ಅದರಲ್ಲೂ ಕೂಡ ನಮಗೆ ಎಷ್ಟೋ ಗೊತ್ತಿದೆ, ಇನ್ನೂ ಕೂಡ ಎಷ್ಟೋ ಗೊತ್ತಿಲ್ಲ ನಮಗೆ. ನಮ್ಮ ಭಾರತದಲ್ಲಿ ರೈತರು ಮತ್ತು ಸೈನಿಕರು ಮತ್ತು ಗೋವು ಮತ್ತು ಸನ್ಯಾಸಿಗಳಂದರೆ ಎಲ್ಲರಿಗೂ ಗೌರವ ಇದೆ. ಅದರಲ್ಲೂ ಕೂಡ ಗೋವಿಗೆ ಮತ್ತು ಸನ್ಯಾಸಿಗಳಿಗೆ ತುಂಬ ತುಂಬ ಗೌರವ ಇದೆ. ಅದರಲ್ಲಿ ಅಂತಹ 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 ನಮ್ಮ ಭಾರತದಲ್ಲಿ ಏಕಕಾಲಕ್ಕೆ ಒಟ್ಟಿಗೆ 5,000ಕ್ಕೂ ಹೆಚ್ಚು ಸನ್ಯಾಸಿಗಳನ್ನ ಕೊಂದಿದ್ದಾರೆ ಮತ್ತು ಎಷ್ಟೋ ಹಸುಗಳನ್ನ ಹತ್ಯೆ ಮಾಡಿದ್ದಾರೆ. ಇದೆಲ್ಲ ಹೇಗಾಯಿತು ಅಂತ ಅದ್ರ ಬಗ್ಗೆ ನಾನು ಈಗ ಹೇಳ್ತೀನಿ. ಹಿಂದೆ ಇಂದಿರಾ ಗಾಂಧಿಗೆ ಪ್ರಧಾನ ಮಂತ್ರಿ ಸ್ಥಾನ ಸಿಗಬೇಕಿರುತ್ತೆ. ಅದು ಎಲೆಕ್ಷನ್ ಸಮಯ, ಅದು 24 ಜನವರಿ 1966. ಆ ದಿನ ಇಂದಿರಾ ಗಾಂಧಿಗೆ ಪ್ರಧಾನಮಂತ್ರಿಯ ಸ್ಥಾನ ಸಿಗುತ್ತೆ. ಅದಕ್ಕೆ ಕಾರಣ ಹಿಂದೆ ಇಂದಿರಾ ಗಾಂಧಿಯವರು ಒಂದು ಒಪ್ಪಂದ ಮಾಡಿರ್ತಾರೆ. ಅಂದರೆ ನನಗೆ ಈ ಸ್ಥಾನ ಸಿಕ್ಕಿದ್ರೆ ನಾನು ಗೋ ಹತ್ಯೆ ನಾನು ನಿಲ್ಲಿಸ್ತೀನಿ ಅಂತ ಅವರೆಲ್ಲ ಕಡೆ ಹೇಳಿರ್ತಾರೆ. ಮತ್ತು ಕೃಪಾತ್ರಿ ಮಹಾರಾಜ ಅಂತ ಇರ್ತಾರೆ. ಮತ್ತು ಅವರ ಆಶೀರ್ವಾದದಿಂದ ಅವರು ಆ ಸ್ಥಾನಕ್ಕೆ ಬರ್ತಾರೆ. ಮತ್ತು ಅವ್ರಿಗೆ ಎಷ್ಟೋ ಕಡೆ ಸ್ಥಾನ ಅವರಿಗೆ ಸಿಕ್ಕಿರಲ್ಲ. ಈ ಥರ ಅವರು ಹೇಳಿದ ಮೇಲಿಂದ ಅವರಿಗೆ ಅಷ್ಟು ಸಿಗುತ್ತೆ. ಅವರು ಪ್ರಧಾನಮಂತ್ರಿ ಸ್ಥಾನಕ್ಕೆ ಅವರು ಬರ್ತಾರೆ. ಅದು ಆದಮೇಲೆ ಒಂದು ಸರ್ತಿ ಮಹಾರಾಷ್ಟ್ರದಲ್ಲಿ ವಾಷಿಂಗ್ ಅಂತ ಒಂದು ಊರಿರುತ್ತೆ. ಅಲ್ಲಿ ಅಲ್ಲಿ.